ತ್ಯಾಗದ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಮೈಸೂರು ಸಾಮ್ರಾಜ್ಯದಲ್ಲಿ ನಾಲ್ವಡಿ ಮಹಾರಾಜರು ತಮ್ಮ ಪ್ರಜೆಗಳನ್ನು ತಮ್ಮ ಮಕ್ಕಳಂತೆ ಪ್ರೀತಿಸುತ್ತಿದ್ದರು. ಅವರ ಹೃದಯದಲ್ಲಿ ಜನರ ಕಲ್ಯಾಣವೇ ಮೊದಲ ಆದ್ಯತೆಯಾಗಿತ್ತು. ಆದರೆ ಒಂದು ದೊಡ್ಡ ಸಮಸ್ಯೆ ರಾಜ್ಯವನ್ನು ಕಾಡುತ್ತಿತ್ತು. ಮಳೆ ಇಲ್ಲದೆ ಭೂಮಿ ಬತ್ತಿ ಹೋಗಿತ್ತು, ಹೊಲಗಳು ಒಣಗಿ ಹೋಗಿದ್ದವು. ಜನರಿಗೆ ಕುಡಿಯಲು ನೀರಿಲ್ಲದೆ ಕಷ್ಟಪಡುತ್ತಿದ್ದರು. ಮಹಾರಾಜರು ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ನಿರ್ಧರಿಸಿದರು. ಅವರು ಕನ್ನಂಬಾಡಿ ಎಂಬಲ್ಲಿ ದೊಡ್ಡ ಅಣೆಕಟ್ಟನ್ನು ಕಟ್ಟಲು ಯೋಜನೆ ರೂಪಿಸಿದರು. ಇದರಿಂದ ಎಲ್ಲರಿಗೂ ನೀರು ಸಿಗುತ್ತದೆ ಎಂದು ಅವರಿಗೆ ಖಚಿತವಾಗಿತ್ತು. ಆದರೆ ಅಣೆಕಟ್ಟು ಕಟ್ಟಲು ಅಪಾರ ಹಣದ ಅವಶ್ಯಕತೆ ಇತ್ತು. ರಾಜ್ಯದ ಖಜಾನೆಯಲ್ಲಿ ಅಷ್ಟು ಹಣವಿರಲಿಲ್ಲ. ಮಹಾರಾಜರು ಚಿಂತಿತರಾಗಿದ್ದರು. ಆಗ ರಾಣಿ, "ನನ್ನ ಪ್ರೀತಿಯ ರಾಜ, ನಮ್ಮ ಪ್ರಜೆಗಳಿಗಾಗಿ ನಾನು ಏನನ್ನಾದರೂ ಮಾಡುತ್ತೇನೆ. ನನ್ನ ಎಲ್ಲ ಆಭರಣಗಳನ್ನು ಮಾರಾಟ ಮಾಡಿ ಅಣೆಕಟ್ಟಿಗೆ ಹಣವನ್ನು ಹೊಂದಿಸಿ" ಎಂದು ಹೇಳಿದರು. ರಾಣಿಯ ಈ ತ್ಯಾಗಕ್ಕೆ ಮಹಾರಾಜರು ಭಾವುಕರಾದರು. ಅವರ ಆಭರಣಗಳನ್ನು ಮಾರಾಟ ಮಾಡಿ ಅಣೆಕಟ್ಟಿನ ನಿರ್ಮಾಣಕ್ಕೆ ಬೇಕಾದ ಹಣವನ್ನು ಸಂಗ್ರಹಿಸಲಾಯಿತು. ಅಣೆಕಟ್ಟು ಕಟ್ಟುವ ಕೆಲಸ ಸುಲಭವಾಗಿರಲಿಲ್ಲ. ಬ್ರಿಟಿಷ್ ಸರ್ಕಾರದಿಂದ ಅನುಮತಿ ಪಡೆಯಲು ಮಹಾರಾಜರು ಬಹಳಷ್ಟು ಕಷ್ಟಪಟ್ಟರು. ಅವರು ಪದೇ ಪದೇ ದೆಹಲಿಗೆ ಪ್ರಯಾಣ ಬೆಳೆಸಿದರು. ಅವರ ಚಪ್ಪಲಿಗಳು ಸವೆದು ಹೋದವು. ಕಣ್ಣಲ್ಲಿ ರಕ್ತ ಕಣ್ಣೀರು ಬಂತು. ಕೊನೆಗೂ ಮಹಾರಾಜರ ಪ್ರಯತ್ನ ಫಲಿಸಿತು. ಬ್ರಿಟಿಷರಿಂದ ಅನುಮತಿ ಸಿಕ್ಕಿತು ಮತ್ತು ಕನ್ನಂಬಾಡಿ ಅಣೆಕಟ್ಟು ನಿರ್ಮಾಣ ಕಾರ್ಯ ಭರದಿಂದ ಸಾಗಿತು. ಅಣೆಕಟ್ಟು ಪೂರ್ಣಗೊಂಡಾಗ ನೀರು ಹರಿಯಿತು. ಒಣಗಿದ ಭೂಮಿ ಮತ್ತೆ ಹಸಿರಾಯಿತು. ಜನರ ಮುಖದಲ್ಲಿ ಸಂತೋಷ ತುಂಬಿತ್ತು. ನಾಲ್ವಡಿ ಮಹಾರಾಜರು ಮತ್ತು ರಾಣಿ ಅವರ ತ್ಯಾಗ ಮತ್ತು ಪರಿಶ್ರಮಕ್ಕೆ ಜನತೆ ಕೃತಜ್ಞರಾಗಿದ್ದರು. ನಾಲ್ವಡಿ ಮಹಾರಾಜರು ಕೇವಲ ಅಣೆಕಟ್ಟು ಕಟ್ಟಲಿಲ್ಲ, ಅವರು ಸಾಮಾಜಿಕ ನ್ಯಾಯದ ಹರಿಕಾರರಾಗಿದ್ದರು. ಹಿಂದುಳಿದ ಮತ್ತು ದಲಿತ ಸಮುದಾಯಗಳಿಗೆ ಶಿಕ್ಷಣದ ಅವಕಾಶಗಳನ್ನು ಕಲ್ಪಿಸಿದರು, ಸಮಾನತೆಯನ್ನು ತರಲು ಶ್ರಮಿಸಿದರು. ಅವರ ದೂರದೃಷ್ಟಿಯ ಕೆಲಸಗಳು ಇಂದಿಗೂ ನಮ್ಮ ಹೃದಯದಲ್ಲಿ ಜೀವಂತವಾಗಿವೆ.